ಬೆಳಗ್ಗೆ ಎದ್ದು ಬಿಸಿ ನೀರು ಕುಡಿದರೆ ಏನಾಗುತ್ತೆ? ಈ ವಿಷಯ ತಿಳಿದರೆ ನಾಳೆಯಿಂದ ನೀವು ಅಭ್ಯಾಸ ಮಾಡ್ತೀರಿ. ಬೆಳಗ್ಗೆ ಎದ್ದ ಕೂಡಲೇ ಹಲವರಿಗೆ ನೀರು ಕುಡಿಯುವ ಅಭ್ಯಾಸ ಇರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ರೀತಿಯ ಅಭ್ಯಾಸ ಬಹಳ ಮುಖ್ಯ ಹಾಗೆ ಉತ್ತಮ ಕೂಡ. ನಿಮ್ಮ ಜೀರ್ಣಕ್ರಿಯೆ ಸುಧಾರಣೆಗೆ ಹಾಗೆ ದೇಹವು ಒಮ್ಮೆ ರೀಚಾರ್ಜ್ ಆಗಲು ಮೊದಲು ನೀವು ಕುಡಿಯುವ ನೀರು ಬಹಳ ಪ್ರಮುಖವಾಗಲಿದೆ. ಏಕೆಂದರೆ ರಾತ್ರಿ ಊಟ ಮಾಡಿ ಮಲಗಿದ ಬಳಿಕ ನೀವು ಯಾವುದೇ ರೀತಿ ಲಿಕ್ವಿಡ್ ಅನ್ನು ಸೇವಿಸಿರುವುದಿಲ್ಲ. ದೇಹ ವಿಶ್ರಾಂತಿ ಹಂತದಲ್ಲಿದ್ದರೂ ದೇಹಕ್ಕೆ ನೀರಿನ ಅಗತ್ಯತೆ ಇರಲಿದೆ. ಹೀಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನೀವು ಒಂದು ಗ್ಲಾಸ್ ನೀರು ಕುಡಿಯುವುದು ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ನಮ್ಮ ದಿನವನ್ನು ಒಂದು ಲೋಟ ನೀರಿನಿಂದ ಪ್ರಾರಂಭಿಸಿದರೆ ನಮ್ಮ ದೇಹದಲ್ಲಿರುವ ಕಲ್ಮಶಗಳನ್ನು ಹೊರಹಾಕುವ ಮೂಲಕ ಸಹಾಯ ಮಾಡುತ್ತದೆ. ಬೆಳಗ್ಗೆ ಎದ್ದ ಮೇಲೆ ಬಿಸಿ ನೀರಿಗೆ ನಿಂಬೆ ರಸ ಸೇರಿಸಿ ಕುಡಿದರೆ ಒಳ್ಳೆಯದು. ಹಾಗೆ ಬಿಸಿ ನೀರು ಕುಡಿಯುವುದು ಸಹ ಉತ್ತಮ ಅಭ್ಯಾಸ ಎಂದು ಹೇಳಲಾಗಿದೆ. ಆದರೆ ಬಹುತೇಕರು ಎದ್ದ ಕೂಡಲೇ ತಣ್ಣೀರು ಕುಡಿಯುತ್ತಾರೆ. ಆದರೆ ನೀವು ನಿತ್ಯ ಬೆಳಗ್ಗೆ ಉಗುರು ಬೆಚ್ಚಗಿನ ನೀರು ಕುಡಿಯುವುದರಿಂದ ನಿಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳು ಸಂಭವಿಸಲಿದೆ ಎಂಬುದನ್ನು ತಿಳಿದುಕೊಂಡರೆ ನೀವು ನಿತ್ಯವೂ ಈ ರೀತಿ ಅಭ್ಯಾಸ ಬೆಳೆಸಿಕೊಳ್ಳುವಿರಿ. ಬಿಸಿ ನೀರಿನ ಅಚ್ಚರಿಯ ಉಪಯೋಗಗಳ ತಿಳಿದರೆ ಇಂದಿನಿಂದ ಈ ಅಭ್ಯಾಸ ರೂಢಿಸಿಕೊಳ್ಳುವಿರಿ. 1. ದೇಹದ ನಡುಕ ಕಡಿಮೆಯಾಗಿಸಲಿದೆ. ನೀವು ಬಹಳ ದೂರ ನಡೆದರೆ ಅಥವಾ ಶ್ರಮದಾಯಕ ಕೆಲಸದಲ್ಲಿ ಭಾಗಿಯಾದಾಗ ನಿಮ್ಮಲ್ಲಿ ನಡುಕ ಬರುವುದು ಗಮನಿಸಿರಬಹುದು. ಇದು ದೇಹದಲ್ಲಿನ ಹಲವು ರೀತಿಯ ಏರಿಳಿತಗಳಿಂದ ಉಂಟಾಗುತ್ತದೆ. ಆದರೆ ನಿತ್ಯ ನೀವು ಬೆಚ್ಚಗಿನ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡರೆ ನಿಮ್ಮ ದೇಹದ ಕೋರ್ ತಾಪಮಾನವನ್ನು ನಿಯಂತ್ರಿಸುವ ಮೂಲಕ ನಡುಕ ಕಡಿಮೆಯಾಗುತ್ತದೆ. ಬೆಚ್ಚಗಿನ ನೀರು ಸೇವಿಸುವುದರಿಂದ ನಿಮ್ಮ ದೇಹದ ಆಂತರಿಕ ಉಷ್ಣತೆಯು ತಾತ್ಕಾಲಿಕವಾಗಿ ಹೆಚ್ಚಾಗುತ್ತದೆ. ಇದು ದೇಹವು ಶಾಖವನ್ನು ಉತ್ಪಾದಿಸಲು ಕಡಿಮೆ ಶ್ರಮಕ್ಕೆ ಕಾರಣವಾಗುತ್ತದೆ. ಹಾಗೆ ಬಿಸಿ ನೀರು ದೇಹದ ಕಾರ್ಯಕ್ಷಮತೆ ಹೆಚ್ಚಿಸಲು ಸಹಕಾರಿಯಾಗಲಿದೆ. ಇದರಿಂದ ದೇಹದಲ್ಲಿ ಸಕಾರಾತ್ಮಕ ಪರಿಣಾಮಗಳ ನೋಡಬಹುದು. 2. ರಕ್ತ ಪರಿಚಲನೆಗೆ ಇದು ಸಹಕಾರಿ. ನೀವು ಬೆಚ್ಚಗಿನ ಅಥವಾ ಬಿಸಿ ನೀರನ್ನು ಕುಡಿದರೆ ಅದು ರಕ್ತನಾಳಗಳನ್ನು ವಿಸ್ತರಿಸಲಿದೆ. ಇದರಿಂದ ರಕ್ತನಾಳಗಳು ಹಿಗ್ಗುವುದರಿಂದ ರಕ್ತ ಪರಿಚಲನೆ ವೇಗ ಪಡೆದುಕೊಳ್ಳುತ್ತದೆ. ಇದರಿಂದ ನೀವು ನಡೆಯುವುದು, ಓಡುವುದು, ವ್ಯಾಯಾಮ ಮಾಡುವುದು ಸುಲಭವಾಗಿಸಲಿದೆ. ಅಲ್ಲದೆ ಹೃದಯ ಆರೋಗ್ಯಕ್ಕೆ ಇದು ಬಹಳ ಉಪಕಾರಿಯಾಗಲಿದೆ. 3. ದೇಹದ ನೋವನ್ನು ಕಡಿಮೆ ಮಾಡುತ್ತದೆ. ಒಂದು ಲೋಟ ಬಿಸಿ ನೀರು ಸ್ನಾಯುಗಳನ್ನು ವಿಶ್ರಾಂತಿ ಮಾಡಲು ಮತ್ತು ನೋವು ಕಡಿಮೆ ಮಾಡಲಿವೆ. ಹೀಗಾಗಿ ದೇಹದ ನೋವಿನ ಸಮಯದಲ್ಲಿ ಬಿಸಿ ನೀರಿನ ಸ್ನಾನಕ್ಕೆ ಶಿಫಾರಸು ಮಾಡಲಾಗುತ್ತದೆ. ಅದೇ ರೀತಿ ದೇಹಕ್ಕೂ ಸಹ ಬಿಸಿ ನೀರಿನ ಅಗತ್ಯವಿರುತ್ತದೆ. ಹೆಚ್ಚಿದ ರಕ್ತ ಪರಿಚಲನೆಯು ದೇಹದ ಸ್ನಾಯುಗಳಿಗೆ ರಕ್ತ, ಪೋಷಕಾಂಶಗಳು ಮತ್ತು ಆಮ್ಲಜನಕವನ್ನು ಸರಾಗವಾಗಿ ತಲುಪಿಸಲು ಸಹಾಯ ಮಾಡುತ್ತದೆ. 4. ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ತೂಕ ಇಳಿಸಲು ನೀರು ಯಾವಾಗಲೂ ಉತ್ತಮವಾಗಿದೆ. ಬಿಸಿ ನೀರು ಸೇವನೆ ನಿಮ್ಮ ಜೀರ್ಣಕ್ರಿಯೆಯ ಮೇಲೆಯೂ ಉತ್ತಮ ಪರಿಣಾಮ ಉಂಟು ಮಾಡಲಿದೆ. ಚಯಾಪಚಯ ಕ್ರಿಯೆಯನ್ನು ಉತ್ತೇಜಿಸುವುದರಿಂದ ದೇಹದ ತೂಕ ಇಳಿಕೆಯಲ್ಲೂ ಇದು ನೆರವಾಗಲಿದೆ. ನಿಯಮಿತ ಕರುಳಿನ ಚಲನೆಯನ್ನು ಬೆಂಬಲಿಸುತ್ತದೆ. 98.6 ಡಿಗ್ರಿ ಫ್ಯಾರನ್ಹೀಟ್ನಲ್ಲಿ ಬಿಸಿ ನೀರನ್ನು ಸೇವಿಸುವುದರಿಂದ ಜಠರಗರುಳಿನ ವ್ಯವಸ್ಥೆ ಮತ್ತು ಕರುಳಿನ ಚಲನೆಯನ್ನು ಬೆಂಬಲಿಸುತ್ತದೆ. 5. ಒತ್ತಡ ನಿವಾರಣೆಗೆ ಬಿಸಿ ನೀರು ಸಿದ್ಧ ಔಷಧ. ಬೆಳಗ್ಗೆ ಎದ್ದ ಕೂಡಲೇ ಬಿಸಿ ನೀರು ಸೇವಿಸುವುದು ಕೇಂದ್ರ ನರಮಂಡಲದ ಕಾರ್ಯಗಳು ಸುಧಾರಿಸುತ್ತವೆ. ನಿಮಗೆ ಕಡಿಮೆ ಆತಂಕ ಮತ್ತು ಒತ್ತಡ ಉಂಟಾಗುತ್ತದೆ. ಹೀಗಾಗಿ ನಿಮ್ಮಲ್ಲಿ ಸಕಾರಾತ್ಮಕ ಭಾವನೆ ಉಂಟು ಮಾಡುವುದು ನೋಡಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.